ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ವಾಸನ್ ಐ ಕೇರ್ ಆಸ್ಪತ್ರೆ, ಜಯನಗರ ಶಾಖೆ ವತಿಯಿಂದ 22 ಜನವರಿ 2026ರಂದು ವಿಶೇಷ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಉಪಕ್ರಮವು ದಕ್ಷಿಣ ಭಾರತದ ಎಲ್ಲಾ ವಾಸನ್ ಐ ಕೇರ್ ಆಸ್ಪತ್ರೆಗಳಲ್ಲಿ ಜಾರಿಯಲ್ಲಿದ್ದು, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 18 ಶಾಖೆಗಳು ಈ ಅಭಿಯಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿವೆ. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಸಾರಥಿ ಆಟೋ ಚಾಲಕರ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಾಗೃತಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡರು. ಜಯನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ದೀಪಕ್ ಅವರು ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವರು ರಸ್ತೆ ಸುರಕ್ಷತಾ ನಿಯಮಗಳು, ಜವಾಬ್ದಾರಿಯುತ ವಾಹನ ಚಾಲನೆ ಹಾಗೂ ವಾಹನ ವಿಮೆ ನವೀಕರಣದ ಮಹತ್ವ ಕುರಿತು ವಿಸ್ತೃತವಾಗಿ ಮಾತನಾಡಿದರು. ವಾಸನ್ ಐ ಕೇರ್ ಆಸ್ಪತ್ರೆಯ ವೈದ್ಯರಾದ ಡಾ. ರಾಕೇಶ್, ಡಾ. ಮನೋಹರ್ ಮತ್ತು ಡಾ. ಮಧುರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು, ಕಣ್ಣುಗಳ ಆರೋಗ್ಯದ ಮಹತ್ವ, ಚಾಲಕರಿಗೆ ನಿಯಮಿತ ಕಣ್ಣಿನ ತಪಾಸಣೆಯ ಅಗತ್ಯತೆ ಹಾಗೂ ಉತ್ತಮ ದೃಷ್ಟಿ ರಸ್ತೆ ಸುರಕ್ಷತೆಯಲ್ಲಿ ವಹಿಸುವ ಪ್ರಮುಖ ಪಾತ್ರ ಕುರಿತು ಜಾಗೃತಿ ಮೂಡಿಸಿದರು. ಪತ್ರಿಕಾಗೋಷ್ಠಿಯ ನಂತರ ಕಾರ್ಯಕ್ರಮದ ಭಾಗವಾಗಿ ಭಾಗವಹಿಸಿದ ಎಲ್ಲಾ ಚಾಲಕರಿಗಾಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ವಾಸನ್ ಐ ಕೇರ್ ಆಸ್ಪತ್ರೆ ಸಮುದಾಯ ಆರೋಗ್ಯ ಮತ್ತು ರಸ್ತೆ ಸುರಕ್ಷತೆಯನ್ನು ಉತ್ತೇಜಿಸುವ ಉದ್ದೇಶದಿಂದ ನಿರಂತರವಾಗಿ ಜಾಗೃತಿ ಕಾರ್ಯಕ್ರಮಗಳು ಹಾಗೂ ತಡೆಗಟ್ಟುವ ಕಣ್ಣಿನ ಆರೈಕೆ ಸೇವೆಗಳನ್ನು ನೀಡುತ್ತಿದೆ.
ನನ್ನ ಹೆಸರು ಡಾಕ್ಟರ್ ರಾಕೇಶ್ ಬೆಟ್ಟದೂರ್ ಅಂತ. ನಾನಿಲ್ಲಿ ವಾಸನ್ ಐ ಕೇರ್ ಜಯನಗರ್ ಶಾಖೆಯಲ್ಲಿ ಕ್ಯಾಟ್ರಾಕ್ಟ್, ಕಾರ್ನಿಯಾ ಹಾಗೂ ರಿಫ್ರಾಕ್ಟಿವ್ ಸರ್ಜನ್ ಆಗಿ ಇಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಮನೋಹರ್ ಅಂತ. ನಾನು ಇಲ್ಲಿ ವಾಸನ್ ಐ ಜಯನಗರ್ ಶಾಖೆಲೇ ಕಾರ್ನಿಯಾ ಫೇಕೋ ರಿಫ್ರಾಕ್ಟಿವ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಧುರಾ. ನಾನು ರೆಟಿನಾ, ಕ್ಯಾಟ್ರಾಕ್ಟ್ ಹಾಗೂ ರಿಫ್ರಾಕ್ಟಿವ್ ಸರ್ಜನ್ ಆಗಿ ಜಯನಗರ್ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸೊ ಇಲ್ಲಿ ನಮ್ಮ ವಾಸನ್ ಐ ಕೇರ್ ಇಂದ ಬೆಂಗಳೂರಲ್ಲಿ ಒಂಬತ್ತು ಶಾಖೆಗಳಿದ್ದಾವೆ. ಸೊ ನಾವಿಲ್ಲಿ ಜಯನಗರಲ್ಲಿ ಎಲ್ಲ ಶಾಖೆಗಳಲ್ಲೂ ಎಲ್ಲ ರೀತಿಯ ಫೆಸಿಲಿಟೀಸ್ ಹಾಗೂ ಎಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ನಮ್ಮ ಜಯನಗರ್ ಶಾಖೆಯಲ್ಲಿ ಬಂದು ಸ್ಟೇಟ್ ಆಫ್ ಆರ್ಟ್ ಎಲ್ಲ ಮಷೀನ್ಸ್ ಆ್ಯಂಡ್ ಟೆಕ್ನಾಲಜೀಸ್ ಎಲ್ಲ ಅಳವಡಿಸ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. So best cataract surgeries, top lenses, Indian, imported ಎಲ್ಲ ಥರದ ಲೆನ್ಸಸ್ಗಳನ್ನ ಯೂಸ್ ಮಾಡಿ ಲೇಸರ್ ಕ್ಯಾಟ್ರಾಕ್ಟ್ ಸರ್ಜರಿಯ ಫೆಸಿಲಿಟಿ ಕೂಡ ಇದೆ. ಹಾಗೆ ಕನ್ನಡಕ ತೆಗೆಸುವಂತಹ ಲೇಸರ್ ಶಸ್ತ್ರಚಿಕಿತ್ಸೆ ಮಷೀನ್, ಅದರ ಬೆಸ್ಟ್ ಟೆಕ್ನಾಲಜಿ, ಕಾಂಟೋರಾ ಟೆಕ್ನಾಲಜಿ ಕೂಡ ನಮ್ಮಲ್ಲಿ ಇದ್ದು, ನಾವು ಇಲ್ಲೇ ಅದರ ಸರ್ಜರಿ ಮಾಡಿ ಕನ್ನಡಕ ತೆಗೆಯುವಂತಹ ಪ್ರೊಸೀಜರ್ಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಸೀನಿಯರ್ ರೆಟಿನಾ ಹಾಗೂ ಗ್ಲೊಕೊಮಾ ಸ್ಪೆಷಲಿಸ್ಟ್ಗಳು ಇದ್ದಾರೆ. ಸೊ ಕಣ್ಣಿನ ಪರದೆ, ರೆಟಿನಾ ಅಂತ ಏನು ಹೇಳ್ತೀವಿ, ಡಯಾಬಿಟಿಕ್, ಗ್ಲೋಕೋಮಾ ರಿಲೇಟೆಡ್ ಅದರಲ್ಲಿ ಯಾವುದೇ ತೊಂದರೆ ಇದ್ದರೆ ಅದಕ್ಕೂ ಸಹ very good and very highly sophisticated ಮಷೀನ್ಸಿಂದ ಅದರ ಮಿನಿಮಲಿ ಇನ್ವೇಸಿವ್, ಯಾವುದೇ ಸೂಚರ್ ಹಾಕದೆ, ಯಾವುದೇ ಸ್ಟಿಚಸ್ ಹಾಕದೆ ಈಸಿಲಿ ಹೀಲ್ ಆಗುವಂತಹ ಪ್ರೊಸೀಜರ್ಸ್ ಮಾಡಿ ಎಲ್ಲರ ದೃಷ್ಟಿಯನ್ನು ಇಂಪ್ರೂವ್ ಮಾಡುವಂಥ ಟೆಕ್ನಾಲಜಿಯನ್ನು ಹೊಂದಿದ್ದೀವಿ. ಸೊ ಜೊತೆಗೆ ಪೀಡಿಯಾಟ್ರಿಕ್, ಸಣ್ಣ ಮಕ್ಕಳ ಕಣ್ಣಿನ ತಪಾಸಣೆ, ರಿಲೇಟೆಡ್ ಸರ್ಜರಿ ಇದ್ದರೆ, ಸ್ಕ್ವಿಂಟ್, ಕಣ್ಣಿನ ಪ್ರೆಷರ್, ಗ್ಲೋಕೋಮಾ, ಅದಕ್ಕಾಗಿ ಬೇಕಾದಂಥ ಟ್ರೀಟ್ಮೆಂಟ್, ಎಲ್ಲ ರೀತಿಯ ಫೆಸಿಲಿಟೀಸ್ ನಮ್ಮಲ್ಲೂ ಇದ್ದು, so we have everything under one roof. So ಎಲ್ಲರೂ ಅದರ ಪ್ರಯೋಜನ ಪಡ್ಕೊಂಡು ತಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಾಗಿ ನಾವು ಕೇಳ್ಕೊಳ್ತೀವಿ. ಸೊ ಈ ಜನವರಿ 11, ಜನವರಿ ಫೆಬ್ರವರಿ 11ವರೆಗೂ ನಾವು ಈ ಚಾಲಕ ಸಿಬ್ಬಂದಿಯವರಿಗೆ ಕಣ್ಣಿನ ಚೆಕಪ್ಪಿನ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಹಾಗೆ ಅದಕ್ಕೆ ರಿಲೇಟೆಡ್ ಏನೇ ತೊಂದರೆ ಇದ್ರೂ ಕಣ್ಣಿನ ಇದರ ಬಗ್ಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅದು ಸಹಾಯ ಮಾಡಬೇಕಂತ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇದರಲ್ಲಿ ಬರುವಂಥದ್ದು ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಈ ಕಮರ್ಷಿಯಲ್ ವೆಹಿಕಲ್ ಡ್ರೈವರ್ಸ್ ಏನಿರ್ತಾರೆ ಅವರೆಲ್ಲರಿಗೂ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಅದ್ರ ಜೊತೆಗೆ ಇನ್ವೆಸ್ಟಿಗೇಷನ್ಸ್, ಯಾವುದೇ ರೀತಿ ಅದಕ್ಕೆ ಎಕ್ಸ್ಟ್ರಾ ಬೇಕಾದಂಥ ಟೆಸ್ಟ್ಗಳು ಬೇಕಿದ್ರು ಕೂಡ ಅದು ಕೂಡ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಕ್ಯಾಟ್ರಾಕ್ಟ್ಸ್ ರಿಲೇಟೆಡ್ ಸಹ ಏನಾದ್ರು ತೊಂದರೆ ಇದ್ದರೆ ಒಂದು ಸುಮಾರು ಜನರಿಗೆ ನಾವು ಫ್ರೀ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿಕೊಡ್ಬೇಕಂತ ನಾವು ಅದನ್ನು ಹಮ್ಮಿಕೊಂಡಿದ್ದೇವೆ. ಆಲ್ರೆಡಿ ಕೆಲವು ಜನರಿಗೆ ಡ್ರೈವರ್ಸ್ಗೆಲ್ಲನೂ ಮಾಡಿಕೊಟ್ಟಿದ್ದೀವಿ. ಇನ್ನು ಅದೇ ಫೆಬ್ರವರಿ 11ವರೆಗೂ ಆ ಕಾರ್ಯಕ್ರಮನ ಇದೇನೆ ಕಂಟಿನ್ಯೂ ಆಗುತ್ತೆ. ಗ್ಲೋಕೋಮಾ ಇರ್ಬೋದು. ಗ್ಲೋಕೋಮಾ ಅಂತಂದರೆ ಕಣ್ಣಿನ ಪ್ರೆಷರ್ ಜಾಸ್ತಿಯಾಗಿ ಅದರಿಂದ ಕಣ್ಣಿನ ನರಗಳಿಂದ ವೀಕ್ನೆಸ್ ಬರುತ್ತೆ. ಸೊ ಅದಕ್ಕೆ ರಿಲೇಟೆಡ್ ಟೆಸ್ಟ್, ಆಮೇಲಿಂದ ಆವಾಗಲೇ ಹೇಳ್ದಂಗೆ ಶುಗರಿಂದ ಕಣ್ಣಲ್ಲಿ ಬ್ಲೀಡಿಂಗ್ ಆಗಿ ಕಣ್ಣಿನ ನರ ಡ್ಯಾಮೇಜ್ ಆಗುವ ಎಂಥ ಸಮಸ್ಯೆ ಇದ್ದರೆ ಚೆಕಪ್ ಮಾಡಿ, ಅದಕ್ಕೆ OCT ಅಂತ ಸ್ಕ್ಯಾನ್ಸ್ ಮಾಡಿ, ಅವಶ್ಯಕತೆ ಇದ್ದಲ್ಲಿ ಲೇಸರ್ ಟ್ರೀಟ್ಮೆಂಟ್ ಕೊಟ್ಟು ಆ ಬ್ಲೀಡಿಂಗ್ ಸ್ಟಾಪ್ ಮಾಡುವಂತಹ ಟ್ರೀಟ್ಮೆಂಟ್ ಕೂಡ ಇದೆ. ಜೊತೆಗೆ ಬೇರೆ ಏನಾದರೂ ಕಣ್ಣಿನ ತೊಂದರೆ ಇದ್ದಲ್ಲಿ ಅದಕ್ಕೆ ತಪಾಸಣೆ ಮಾಡಿ ಟ್ರೀಟ್ಮೆಂಟ್ ಇಲ್ಲಿ ಎಲ್ಲ ಅಂಡರ್ ಒನ್ ರೂಫ್ ಸಿಗತ್ತೆ. ಸೊ ನಮ್ಮ ಕೋರಿಕೆ ಏನಂದರೆ, ಎಲ್ಲ ಚಾಲಕ ಸಿಬ್ಬಂದಿಯವರು ಈ ಒಳ್ಳೆಯ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮ ಕಣ್ಣಿನ ಚೆಕಪ್ ಮಾಡಿಸ್ಕೊಂಡು ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಹಾಗೂ ಬಿ ಹೆಲ್ತಿ. Thank you.